ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮಂಗಳೂರಿನಲ್ಲಿ ಗುಡ್ಡ ಕುಸಿದಿರೋ ಪರಿಣಾಮಕ್ಕಾಗಿ, ಗುಡ್ಡ ಮನೆ ಮೇಲೆ ಬಿದ್ದಿರೋ ಕಾರಣಕ್ಕಾಗಿ ಆ ಮನೆ ನೆಲಸಮ ಆಗ್ಬಿಟ್ಟಿದೆ. ಮನೆಯಲ್ಲಿ ಇದ್ದಂತಹ ತಂದೆ ತಾಯಿ ಮತ್ತೆ ಸೊಸೆ, ಹಾಗೆ ಆ ಸೊಸೆಗೆ ಇಬ್ರು ಮಕ್ಕಳು, ಮಗ ಎಲ್ಲರೂ ಕೂಡ ಆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಇದಕ್ಕಿದ್ದ ಹಾಗೆ ಮನೆ ಬಿದ್ದಿರೋ ಕಾರಣಕ್ಕಾಗಿ, ನೆಲಸಮ ಆಗಿರೋ ಕಾರಣಕ್ಕಾಗಿ ಆ ಮನೆಯ ಅವಶೇಷಗಳು ಆ ಮನೆ ಮಂದಿಯ ಮೇಲೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಹೆಂಗೋ ಮಾಡಿ ಆ ಮನೆಯ ಯಜಮಾನ ತಪ್ಪಿಸ್ಕೊಂಡು ಹೊರಗ್ ಬಂದಿದ್ದಾರೆ, ಮಗ ತಪ್ಪಿಸ್ಕೊಂಡು ಹೊರಗ್ ಬಂದಿದ್ದಾರೆ. ಆದ್ರೆ ವೃದ್ಧೆ ಪ್ರೇಮ ಮಾತ್ರ ಪ್ರಾಣ ಚೆಲ್ಲಿದ್ದಾರೆ. ಹಾಗೆ ಇನ್ನೊಂದು ಹೃದಯ ವಿದ್ರಾವಕ ಘಟನೆ ಏನು ಅಂತಂದ್ರೆ, ಸೊಸೆ ಅಂತಂದ್ರೆ Ashwini ತನ್ನ ಎರಡು ಮಕ್ಕಳನ್ನ ಹೇಗಾದ್ರೂ ಮಾಡಿ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ತನ್ನ ಮೇಲೆ ಮನೆ ಬಿದ್ದಿದೆ, ಮನೆಯ ಅವಶೇಷಗಳು ಬಿದ್ದಿದೆ. ನೋಡಿ, ದೊಡ್ಡ ದೊಡ್ಡ ದೈತ್ಯಾಕಾರವಾದಂತ ಗೋಡೆಗಳು, ಆ ಗೋಡೆಗಳು ತನ್ನ ಮೇಲೆ ಅಪ್ಪಳಿಸಿವೆ. ಹಾಗಿದ್ರೂ ಸಹಿತ ಆ ಭಾರವನ್ನ ತಡೆದುಕೊಂಡು ತನ್ನ ಮಕ್ಕಳ ಮೇಲೆ ಹಿಂಗೆ ಕೈ ಇಟ್ಕೊಂಡು ತನ್ನ ಮಕ್ಕಳನ್ನ ರಕ್ಷಣೆ ಮಾಡ್ತಾ ಇದ್ದಾಳೆ. ಸತತ 9 ಗಂಟೆಗಳ ಕಾಲ ಇದೇ ರೀತಿಯಾಗಿ ಆ ತಾಯಿ ನೋವನ್ನ ಅನುಭವಿಸಿದ್ದಾಳೆ. ನೋಡಿ, ಈ ಒಂದು ಸಂದರ್ಭವನ್ನ ನಾವು ನೆನಪಿಸ್ಕೊಳ್ಬೇಕು ಅಂತಂದ್ರೆ, ಪ್ರತಿ ಹೆಣ್ಣು ತನ್ನ ಮಕ್ಕಳಿಗೆ ಜನ್ಮ ನೀಡುವಂತ ಸಂದರ್ಭದಲ್ಲಿ ಆಕೆ ಜೀವನ್ ಮರಣ ಹೋರಾಟವನ್ನ ಮಾಡ್ತಾಳೆ ಅನ್ನೋದನ್ನ ನಾವು ಕೇಳಿರ್ತೀವಿ, ಹಾಗೆ ಅನುಭವಿಸಿರ್ತೀವಿ. ಆದ್ರೆ ಇಲ್ಲೊಂದು ವಿಚಾರವನ್ನ ನೋಡಿದ್ರೆ ಆ ನೋವಿಗಿಂತ ಇಲ್ಲಿ ಅದಕ್ಕಿಂತ ಮೇಲಾದ ನೋವನ್ನ ಆ ತಾಯಿ ಅನುಭವಿಸಿ ತನ್ನ ಮಕ್ಕಳಿಗೆ ಮರು ಜನ್ಮವನ್ನ ನೀಡಬೇಕು ಅಂತ ಹೇಳಿ ಆ ತಾಯಿ ಸತತ 9 ಗಂಟೆಗಳ ಕಾಲ ಜೀವನ್ ಮರಣ ಹೋರಾಟವನ್ನ ಮಾಡ್ತಾಳೆ. ಆದ್ರೆ ಆ ಮಕ್ಕಳು ವಿಧಿವಶ ಆಗಿವೆ, ತಾಯಿ ಉಳಿದಿದ್ದಾಳೆ. ಹಾಗಾದ್ರೆ ಏನಿದು ಘಟನೆ, ಎಲ್ಲಿ ನಡೀತು, ಜೊತೆಗೆ ಯಾಕೆ ಹಿಂಗಾಯ್ತು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವೀಕ್ಷಕರೇ, ಈಗ ಪೂರ್ವ ಮುಂಗಾರು ಆರಂಭ ಆಗಿದೆ. ಇದನ್ನ ಪೂರ್ವ ಮುಂಗಾರು ಅನ್ನೋಕ್ಕೂ ಕೂಡ ಆಗೋದಿಲ್ಲ. ಬೇಸಿಗೆ ಕಾಲದಲ್ಲಿ ದಿಢೀರಂತ ಹೇಳಿ ಸುರಿತಾ ಇರುವಂತಹ ಮಳೆ ಇದು. ಈ ರಕ್ಕಸ ಮಳೆಗೆ ಅದೆಷ್ಟೋ ಜನ ಪ್ರಾಣ ಬಿಡ್ತಾ ಇದ್ದಾರೆ. ಇನ್ನು ಈ ಮಂಗಳೂರು ಭಾಗದಲ್ಲಿ ಈಗ ಸದ್ಯಕ್ಕೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಯಾಕೆಂತಂದ್ರೆ ಅಷ್ಟೊಂದು ಮಳೆ ಆಗ್ತಾ ಇದೆ, ಇನ್ನೇನು ಆ ಮಂಗಳೂರು ಮುಳುಗೇ ಬಿಡುತ್ತೇನೋ ಅನ್ನುವಂತಹ ಸಂದರ್ಭ, ಆ ಒಂದು ಕೆಟ್ಟದಾದಂತಹ ಪರಿಸ್ಥಿತಿ ಕೂಡ ಅಲ್ಲಿ ಎದುರಾಗ್ತಾ ಇದೆ. ನೋಡಿ, ಅಲ್ಲಿ ಜನ ಹೆಂಗೆ ಅಂತಂದ್ರೆ ಪ್ರತಿದಿನ ತಮ್ಮ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಒಂದು ಜೀವನ ನಡೆಸ್ತಾ ಇದ್ದಾರೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಸರಿಯಾಗಿ ವಾಸ ಮಾಡ್ಲಿಕ್ಕೆ ಒಂದು ಜಾಗ ಇಲ್ಲ. ತಾವು ಉಳಿಬೇಕು ಮತ್ತೆ ಬದುಕಬೇಕು, ಜೀವನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಗುಡ್ಡದ ಪ್ರದೇಶದಲ್ಲಿ ಹೋಗಿ ಅವರು ಮನೆಗಳನ್ನ ಕಟ್ಕೊಂಡಿದ್ದಾರೆ. ವೀಕ್ಷಕರೇ, ಈ ಮಂಗಳೂರು ಭಾಗದ ಜನ, ಅದರಲ್ಲೂ ಈ ಮಂಗಳೂರಿನ ಉಳ್ಳಾಲದ ಮಂಟಪದವು ಎಂಬಂತಹ ಈ ಪ್ರದೇಶದ ಜನ ಅಂತೂ ತಮ್ಮ ಜೀವವನ್ನ ತಾವೇ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಯಾವಾಗ ನಾವು ಪ್ರಾಣ ಬಿಡ್ತೀವಿ ಅನ್ನೋ ಒಂದು ಆ ಸುಳಿವು ಕೂಡ ಅಲ್ಲಿರುವಂತಹ ಜನಗಳಿಗಿಲ್ಲ. ಯಾಕೆ ಅಂತಂದ್ರೆ ನೋಡಿ, ರಾತ್ರೋರಾತ್ರಿ ಆ ಗುಡ್ಡ ಕುಸಿದಿರೋ ಕಾರಣಕ್ಕಾಗಿ ಆ ಗುಡ್ಡ ಕುಸಿದಿರೋ ಪರಿಣಾಮ ಆ ಮನೆ ನೆಲಸಮ ಆಗಿದೆ. ಅಂತಂದ್ರೆ ಕಾಂತಪ್ಪ ಪೂಜಾರಿಗೆ ಸೇರಿರುವಂತಹ ಮನೆ ಸದ್ಯಕ್ಕೆ ನೆಲಸಮ ಆಗಿದೆ. ಆ ಮನೆಯಲ್ಲಿ ಕಾಂತಪ್ಪ ಪೂಜಾರಿ ಅವರ ಪತ್ನಿ ವೃದ್ಧೆ ಪ್ರೇಮ, ಹಾಗೆ ಈ ದಂಪತಿಯ ಮಗ ಮತ್ತು ಸೊಸೆ, ಹಾಗೆ ಮೊಮ್ಮಕ್ಕಳು ಎಲ್ಲರೂ ಕೂಡ ಆ ಮನೆಯಲ್ಲಿ ಜೀವನ ಸಾಗಿಸ್ತಿರ್ತಾರೆ, ಜೀವನ ಮಾಡ್ತಿರ್ತಾರೆ. ಆದ್ರೆ ರಾತ್ರೋರಾತ್ರಿ ಗುಡ್ಡ ಕುಸ್ತಿರೋ ಕಾರಣಕ್ಕಾಗಿ, ಗುಡ್ಡ ಮನೆ ಮೇಲೆ ಬಿದ್ದಿರೋ ಕಾರಣಕ್ಕಾಗಿ ಮನೆ ನೆಲಸಮ ಆಗ್ಬಿಡ್ತು. ನೋಡಿ, ಎಲ್ರು ಕೂಡ ಸುಖನಿದ್ರೆಯಲ್ಲಿ ಜಾರಿರುವಂತಹ ಸಮಯ ಅದು. ಆ ಸಮಯದಲ್ಲಿ ಗುಡ್ಡ ರಾತ್ರೋರಾತ್ರಿ ಬಿದ್ದಿರೋ ಕಾರಣಕ್ಕಾಗಿ ಮನೆ ಅಪ್ಪಚ್ಚಿ ಆಗ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಎಲ್ರು ಕೂಡ ಊಟ ಮಾಡಿ ಸುಖ ನಿದ್ರೆಗೆ ಜಾರಿರ್ತಾರೆ. ರಾತ್ರೋರಾತ್ರಿ ಮನೆ ಬಿದ್ದಿರೋ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅಂತಂದ್ರೆ, ಕಾಂತಪ್ಪ ಪೂಜಾರಿ ಅವರು ಸರಳವಾಗಿ ಅವರು ಮನೆಯಿಂದ ಹೊರಗ್ ಬರ್ಲಿಕ್ಕೆ ಅವ್ರಿಗೆ ಅವಕಾಶ ಇತ್ತು ಅನ್ಸುತ್ತೆ. ಅವರು ಬೇಗ ತಪ್ಪಿಸ್ಕೊಂಡು ಹೊರಗ್ ಬಂದ್ಬಿಡ್ತಾರೆ. ಆದ್ರೂ ಸಹಿತ ಆ ಸಂದಿಗ್ಧ ಸಂದರ್ಭದಲ್ಲಿ ಅವರ ಕಾಲು ಕಟ್ಟಾಕ್ಬಿಟ್ಟಿದೆ. ಅರ್ಥ ಮಾಡ್ಕೊಳ್ಳಿ. ನೋಡಿ, ಮೊದ್ಲೇ ವೃದ್ಧರು ಅವರು ಹೆಂಗೋ ಮಾಡಿ ತಪ್ಪಿಸ್ಕೊಂಡು ಮನೆಯಿಂದ ಹೊರಗ್ ಬರುವಂತ ಸಂದರ್ಭದಲ್ಲಿ ಅವರು ಕಾಲೇ ಕಟ್ಟಾಕ್ಬಿಟ್ಟಿದೆ. ಇನ್ನು ಅವರ ಮಡದಿ ಪ್ರೇಮ ಪೂಜಾರಿ ಅಂತಂದ್ರೆ ವೃದ್ಧೆ ಅವರು ಕೂಡ ಮನೆಯಿಂದ ಹೊರಗ್ ಬರೋ ಒಂದು ಪ್ರಯತ್ನವನ್ನ ನಡೆಸ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಈ ಮನೆಯ ಅವಶೇಷ ಅವರ ಮೈ ಮೇಲೆ ಬಿದ್ದಿರೋ ಕಾರಣಕ್ಕಾಗಿ ಅವರು ಅಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಡೆಗೆ ಮಗ ಹಂಗು ಹಿಂಗು ಮಾಡಿ ಆ ಮನೆಯಿಂದ ಹೊರಗ್ ಬಂದಿದ್ದಾರೆ, ತಮ್ಮ ಪ್ರಾಣವನ್ನ ಉಳಿಸ್ಕೊಂಡಿದ್ದಾರೆ. ಈಗ ಉಳಿದಿರೋರು ಯಾರು ಅಂತಂದ್ರೆ ಅವರ ಸೊಸೆ ಹಾಗೆ ಇಬ್ಬರು ಮೊಮ್ಮಕ್ಕಳು. ಇನ್ನು ಉಳಿದಿರೋದು ಸೊಸೆ ಮತ್ತು ಇಬ್ರು ಮೊಮ್ಮಕ್ಕಳು. ಅಂತಂದ್ರೆ ಒಂದು ಮಗು 3 ವರ್ಷದ ಮಗು ಆರ್ಯನ್, ಹಾಗೆ 2 ವರ್ಷದ ಮಗು ಆರುಷ್ ಅಂತ ಹೇಳಿ. ಇನ್ನು ಸೊಸೆ ಬಂದ್ಬಿಟ್ಟು Ashwini ಅಂತ ಹೇಳಿ 33 ವಯಸ್ಸಿನ ಮಹಿಳೆ. ನೋಡಿ, ಆ ಮನೆ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಕುಸಿತ ಆಗುತ್ತೆ. ಆ ಸಂದರ್ಭದಲ್ಲಿ ಇವರೆಲ್ಲ ಮಲಗಿರ್ತಾರೆ. ಅಂದ್ರೆ ನೋಡಿ, ನಾಳೆ ಏನಾಗುತ್ತೆ ಅಂತ ಹೇಳಿ ಯಾರು ಕೂಡ ಊಹಿಸ್ಕೊಂಡಿರಲ್ಲ. ಇವರೆಲ್ಲರೂ ಮಲಗಿರ್ತಾರೆ, ಊಟ ಮಾಡಿ ಮಲ್ಕೊಂಡಿರ್ತಾರೆ, ಬೆಳಗಾಗೋದನ್ನೇ ಕಾಯ್ತಾ ಇರ್ತಾರೆ. ಆದ್ರೆ ದೋ ಅಂತ ಹೇಳಿ ಮಳೆ ರಾಯ ಅಂತೂ ಹೊಯ್ತಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಗುಡ್ಡ ಕುಸಿತ ಆಗ್ಬಿಡುತ್ತೆ. ಮನೆ ಮೇಲೆ ಗುಡ್ಡ ಬಿದ್ದಿರೋ ಕಾರಣಕ್ಕಾಗಿ, ಕುಸಿತ ಆಗಿರೋ ಕಾರಣಕ್ಕಾಗಿ ಮನೆ ನೆಲಸಮ ಆಗ್ಬಿಡುತ್ತೆ, ಅಪ್ಪಚ್ಚಿ ಆಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಕಾಂತರಾಜು ಅವರು ತಪ್ಪಿಸ್ಕೊಂಡು ಬಂದಿದ್ದಾರೆ, ಅವ್ರು ಕಾಲ್ ಕಳ್ಕೊಂಡಿದ್ದಾರೆ. ಇನ್ನೊಂದು ಕಡೆಗೆ ವೃದ್ಧೆ ಅಂತಂದ್ರೆ ಕಾಂತರಾಜು ಅವರ ಧರ್ಮ ಪತ್ನಿ ಪ್ರೇಮ ಅವರು ಸಾವನ್ನಪ್ಪಿದ್ದಾರೆ. ಇನ್ನೊಂದು ಕಡೆಗೆ ಮಗ ಹಂಗು ಹಿಂಗು ಮಾಡಿ ತಪ್ಪಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆದ್ರೆ ಉಳಿದಿರೋದೇ ಅಲ್ಲಿ ತನ್ನ ಸೊಸೆ ಹಾಗೆ ಇಬ್ರು ಮೊಮ್ಮಕ್ಕಳು. ಈ ಸಂದರ್ಭದಲ್ಲಿ ಅಲ್ಲಿ ಒಂದು ಆ ಒಂದು ದೃಶ್ಯ ಇತ್ತಲ್ಲ, ಅದು ಎಲ್ಲರ ಕಣ್ಣಲ್ಲೂ ನೀರ್ ತರಿಸುತ್ತೆ. ಹೇಗೆ ಅಂತ ಅಂತಂದ್ರೆ ನೋಡಿ, ಮನೆ ತನ್ನ ಮೇಲೆ ಬಿದ್ದಿದೆ, ಆ ತಾಯಿಯ ಮೇಲೆ ಬಿದ್ದಿದೆ. ಹೇಗಾದ್ರೂ ಮಾಡಿ ನನ್ನ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡ್ಬೇಕು, ನನ್ನ ಮಕ್ಕಳನ್ನ ರಕ್ಷಣೆ ಮಾಡ್ಬೇಕು, ನಾನ್ ಸತ್ತೋದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಉಳಿಲೇಬೇಕು ಅಂತ ಹೇಳಿ ಆ ತಾಯಿ ಇಡೀ ರಾತ್ರಿ ಅಂತಂದ್ರೆ ಸತತ 9 ಗಂಟೆಗಳ ಕಾಲ ಇಲ್ಲಿವರೆಗೂ ಆ ತಾಯಿ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡಿದ್ದಾಳೆ. ನೋಡಿ, ಹೆಂಗೆಂಗೆ ಸಮಯ ಹೋಗುತ್ತೆ ಹಂಗಂಗೆ ಒಂದು ಮಗು ಅಂತಂದ್ರು ಅರೆ ಪ್ರಜ್ಞಾವಸ್ಥೆಯಲ್ಲಿತ್ತು, ಇನ್ನೊಂದು ಮಗುವಿನ ಕೈ ಮೂಮೆಂಟ್ಸ್ ಇತ್ತು. ಅಂತಂದ್ರೆ ಆ ಮಗು ಆಟ ಆಡ್ತಾ ಇರೋ ತರ ಒಂದು ಅಂದ್ರೆ ಜೀವಂತವಾಗಿದೆ ಅನ್ನೋದಲ್ಲಿ ಗೊತ್ತಾಗ್ತಾ ಇತ್ತು, ಮಗುವಿನ ಮೂಮೆಂಟ್ಸ್ ಇತ್ತು. ಇನ್ನೊಂದು ಕಡೆಗೆ ತಾಯಿ ಏನಂತಂದ್ರೆ ಒಂದೇ ಒಂದು ಆಕೆಯ ಪ್ರಾರ್ಥನೆ, ಒಂದೇ ಒಂದು ಮಾತು ನೆರೆದಿರೋ ಜನಗಳಿಗೆ ಏನ್ ಹೇಳ್ತಿದ್ದಾಳೆ ಅಂತಂದ್ರೆ, ಹೇಗಾದ್ರೂ ಮಾಡಿ ನನ್ನ ಮಕ್ಕಳನ್ನ ಉಳಿಸ್ಬಿಡಿ, ನನ್ನನ್ನ ಬಿಟ್ಟು ಬಿಡಿ, ನನ್ನ ಮಕ್ಕಳನ್ನ ಉಳಿಸಿ, ನನ್ನ ಮಕ್ಕಳಿಗೆ ಜೀವ ನೀಡಿ ಅಂತ ಹೇಳಿ, ಜೀವ ಉಳಿಸಿ ಅಂತ ಹೇಳಿ ಅಲ್ಲಿರೋ ನೆರೆದಿರೋ ಜನಗಳಿಗೆ NDRF, SDRF ತಂಡಗಳಿಗೆ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಿರ್ತಾರೆ. ನೋಡಿ, ಆ ಒಂದು ಘಟನೆ ನಡೆದಿರೋ ಕಾರಣಕ್ಕಾಗಿ ಅಲ್ಲಿ SDRF ಮತ್ತೆ NDRF ಹಾಗೆ ಸ್ಥಳೀಯ ಪೊಲೀಸರು ಮತ್ತೆ ಸ್ಥಳೀಯರು ಎಲ್ಲರೂ ಸೇರಿ ಹರಸಾಹಸವನ್ನ ಮಾಡ್ತಿರ್ತಾರೆ. ಹೇಗಾದ್ರೂ ಮಾಡಿ ಆ ತಾಯಿನ ಮತ್ತೆ ಆ ಎರಡು ಮುದ್ದಾದ ಮಕ್ಕಳನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ, ಸೇವ್ ಮಾಡ್ಬೇಕು ಅಂತ ಹೇಳಿ ರೆಸ್ಕ್ಯೂ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಆದ್ರೆ ನೋಡಿ, 9 ಗಂಟೆಗಳ ಕಾಲ ಯಾಕೆ ಸಮಯ ತೆಗೆದುಕೊಳ್ತು ಅಂತ ಅನ್ನೋದನ್ನ ನಾವು ಕೇಳಿದ್ರೆ, ನೋಡಿ, ಆ ಒಂದು ಪ್ರದೇಶ ಹೇಗಿತ್ತು ಅಂತಂದ್ರೆ ಒಂದು ರೀತಿ ದ್ವೀಪದ ಪ್ರದೇಶ ಅಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ನೋಡಿ, ಅದು ಮಂಟಪದವು ಅಂತಂದ್ರೆ ಅಲ್ಲಿ ದಟ್ಟ ಅರಣ್ಯ ಇದೆ, ಅಲ್ಲಿ 2 ವೀಲರ್ ಮಾತ್ರ ಹೋಗಕ್ ಸಾಧ್ಯ. ಈಗ ನಾವು ಹೋಗಿ ದೈತ್ಯಾಕಾರವಾದಂತ ಒಂದು ಕ್ರೇನ್ ಅನ್ನ ತೆಗೆದುಕೊಂಡು ಬಂದು ಆ ಅವಶೇಷಗಳನ್ನ ಎತ್ತಿ ಆ ಮಕ್ಕಳನ್ನ ನಾವು ಉಳಿಸ್ತೀವಿ, ಇನ್ನೊಂದು ಕಡೆಗೆ ಬುಲ್ಡೋಸರ್ ಅನ್ನ ತಂದು ಆ ಮಕ್ಕಳನ್ನು ಮತ್ತೆ ಆ ತಾಯಿಯನ್ನ ಉಳಿಸ್ತೀವಿ ಅಂತಂದ್ರೆ ಆಗ್ತಾನೆ ಇಲ್ಲ. ಟೋಟಲಿ ಅಸಹಾಯಕತೆ ಆ ಒಂದು ಸಂದರ್ಭದಲ್ಲಿ ಕೂಡಿತ್ತು. ಆ ತಾಯಿಗೂ ಕೂಡ ಹೇಗಾದ್ರೂ ಮೂಮೆಂಟ್ಸ್ ಮಾಡಿ ನನ್ನ ಮಕ್ಕಳನ್ನ ದೂರ ತಳ್ಳಿ ಅಂತಂದ್ರೆ ಹೊರಗಡೆ ತೆಗೆದುಕೊಂಡು ಬಂದು ನಾನು ಮತ್ತೆ ಮಕ್ಕಳನ್ನ ಉಳಿಯೋಣ ಅನ್ನೋದನ್ನ ಏನಾದ್ರೂ ಪ್ರಯತ್ನವನ್ನ ಮಾಡ್ಬೇಕು ಅಂತಂದ್ರೆ ಆ ತಾಯಿಗೆ ಆಗ್ತಾನೆ ಇಲ್ಲ. ಕಡೆ ಪಕ್ಷ ಆ ಮಕ್ಕಳನ್ನ ಉಳಿಸೋಣ ಅಂತಂದ್ರೂ ಕೂಡ ಮೂಮೆಂಟ್ಸ್ ಕೂಡ ಮಾಡಕ್ಕಾಗ್ತಾ ಇಲ್ಲ ಆ ತಾಯಿಗೆ. ಯಾಕಂತಂದ್ರೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಸರ್ಕೊಂಡ್ ಬಿಟ್ರು ಕೂಡ ಆ ಏನ್ ಅವಶೇಷಗಳಿದ್ವಲ್ಲ ಮತ್ತೆ ಎಲ್ ಮೈ ಮೇಲೆ ಬಿದ್ದ್ಬಿಡುತ್ತೆ, ಮಕ್ಕಳ ಮೇಲೆ ಎಲ್ಲಿ ಬಿದ್ದ್ಬಿಡುತ್ತೆ ಅನ್ನೋ ಒಂದು ಭಯ. ಸೊ ಹಾಗಾಗಿ ಹೆಂಗೆ ಆ ತಾಯಿ ಮಲ್ಕೊಂಡಿದ್ಲಲ್ಲ, ಮಕ್ಕಳ ಮೇಲೆ ಹಿಂಗೆ ಕೈ ಇಟ್ಟು ಹಾಗೆ ಸತತ 9 ಗಂಟೆಗಳ ಸಹಿತ ಆ ತಾಯಿ ಅದೇ ರೀತಿಯಾಗಿಯೇ ಮಲ್ಕೊಂಡೇ ಇದ್ಲು. ನೋಡಿ, ಮಕ್ಕಳಿಗೆ ಹೆಂಗಾದ್ರೂ ಮಾಡಿ ರಕ್ಷಣೆ ನೀಡಬೇಕು ಅಂತ ಹೇಳಿ ತನಗೆ ಎಷ್ಟೇ ನೋವಾಗ್ತಾ ಇದ್ರು ಸಹಿತ ನೋಡಿ, ದೈತ್ಯಾಕಾರವಾದಂತಹ ಆ ಗೋಡೆ ತನ್ನ ಮೇಲೆ ಬಿದ್ದಿದೆ. ಕಲ್ಲಾಗ್ಲಿ ಮಣ್ಣಾಗ್ಲಿ ದೊಡ್ಡ ದೊಡ್ಡ ಸೈಜ್ ಕಲ್ಲಾಗ್ಲಿ ಎಲ್ಲವೂ ಕೂಡ ತನ್ನ ಮೇಲೆ ಬಿದ್ದಿರುವಂತ ಸಂದರ್ಭದಲ್ಲಿ ಆ ತಾಯಿ ಆ ಎಲ್ಲ ನೋವನ್ನ ಹಿಡಿದಿಟ್ಟುಕೊಂಡಿರುವಂತ ಆ ಒಂದು ಸಮಯ ಇದೆಯಲ್ಲ, ಸೊ ಅದು ನೋಡ್ತಾ ಇರುವಂತ ಜನಗಳ ಕಣ್ಣಲ್ಲೇ ನೀರು ತುಂಬಿಸ್ತಾ ಇತ್ತು. ಹಾಗೆ ಹೇಗಾದ್ರೂ ಮಾಡಿ ಮಕ್ಕಳನ್ನ ಕಾಪಾಡ್ಬೇಕು, ಉಳಿಸ್ಬೇಕು, ಆ ಒಂದು ದಿಟ್ಟವಾದಂತ ಒಂದು ನಿರ್ಧಾರ ಆ ತಾಯಿದು. ಹೇಗಾದ್ರೂ ಉಳಿಸ್ಲೇಬೇಕು ಅಂತ ಹೇಳಿ ಆ ತಾಯಿ ಮಾಡಿರುವಂತ ಆ ಹರಸಾಹಸ ಇದೆಯಲ್ಲ, ಅದು ಒಂದು ರೀತಿ ಸಾಹಸವೇ ಸರಿ ಅಂತಾನೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆಗೆ ನೆರೆದಿರುವಂತಹ ಜನ ಆಕೆಯ ಬಳಿ ಹೋಗಕ್ಕೆ ಒಂದು ಟ್ರೈ ಅನ್ನ ಮಾಡ್ತಾ ಇದ್ರು. ಅಂತಂದ್ರೆ ಹೇಗಾದ್ರೂ ಮಾಡಿ ಆ ಮಕ್ಕಳನ್ನ ಎಳ್ಕೊಂಡ್ ಬರಕ್ಕಾಗುತ್ತಾ, ಎತ್ಕೊಂಡ್ ಬರಕ್ಕಾಗುತ್ತಾ, ತಾಯಿನ ಉಳ್ಸಕ್ಕಾಗುತ್ತಾ ಅಂತಂದ್ರೆ, ಆ ಒಂದು ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ ಯಾರಾದ್ರೂ ಹೋಗಿ ಮಕ್ಕಳನ್ನ ಉಳಿಸ್ಲಿಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ. ಅಂದ್ರೆ ಅವಶೇಷಗಳೆಲ್ಲ ದಿಢೀರ್ ದಿಢೀರ್ ಅಂತ ಹೇಳಿ ಮೈ ಮೇಲೆ ಬಿದ್ದುಬಿಟ್ರೆ ಏನ್ ಮಾಡೋದು ಅಂತ ಹೇಳಿ. ಸೊ ಹೀಗಾಗಿ ಅಲ್ಲಿ ಮೂವರನ್ನ ಉಳ್ಸಕ್ ಹೋಗಿ ಇನ್ನಷ್ಟು ಜನ ಪ್ರಾಣ ಕಳೆದುಕೊಳ್ಳುವಂತಹ ಪರಿಸ್ಥಿತಿಯು ಕೂಡ ಇತ್ತು. ಸೊ ಹಂಗು ಹಿಂಗು ಮಾಡಿ SDRF NDRF ತಂಡ ಆ ತಾಯಿಯನ್ನ ರಕ್ಷಣೆಯನ್ನ ಮಾಡಿದೆ. ಆದ್ರೆ ದುರಾದೃಷ್ಟವಶಾತ್ ಆ ಮಕ್ಕಳು ಉಳಿದಿಲ್ಲ, ಆ ಮಕ್ಕಳು ವಿಧಿವಶರಾಗಿದ್ದಾರೆ. ಈ ಒಂದು ಸುದ್ದಿ ಏನಿದೆಯಲ್ಲ, ಇದು ಮನ ಕಲಕುವಂತಹ ದೃಶ್ಯ, ಮನ ಕಲಕುವಂತಹ ಪ್ರಕರಣ ಅಂತಂದ್ರೆ ತಪ್ಪಿಲ್ಲ. ಆದ್ರೆ ಈ ತಾಯಿ ಏನಂತಂದ್ರೆ ಒಂದು ಬಾರಿ ಮಕ್ಕಳಿಗೆ ಜನ್ಮ ನೀಡಿದ್ದಲ್ದೆ ಇನ್ನೊಂದು ಬಾರಿಯೂ ಕೂಡ ಮಕ್ಕಳಿಗೆ ಮರುಜನ್ಮವನ್ನ ನೀಡಬೇಕು ಅಂತ ಹೇಳಿ ದಿಟ್ಟ ಸಾಹಸವನ್ನ ಮಾಡ್ತಾಳೆ, ರಕ್ಷಣೆಯನ್ನ ಕೊಡ್ತಾಳೆ. ಆ ಎಲ್ಲ ನೋವನ್ನು ಕೂಡ ತಾನೇ ಪಡೆದುಕೊಳ್ತಾಳೆ, ತಾನೇ ಸ್ವೀಕರಿಸ್ತಾಳೆ, ತಾನೇ ಉಣ್ತಾಳೆ. ಆದ್ರೂ ಕೂಡ ತನ್ನ ಆ ಒಂದು ತ್ಯಾಗ ಮತ್ತೆ ಆ ಒಂದು ಸಾಹಸ ಮತ್ತೆ ಆ ರಕ್ಷಣೆ ಏನ್ ನೀಡ್ತಾ ಇದ್ಲಲ್ಲ, ಆ ಮತ್ತೆ ದೇವರಿಗೆ ಮಾಡ್ಕೊಂತಾ ಇರುವಂತ ಆ ಪ್ರಾರ್ಥನೆ ಏನಿತ್ತಲ್ಲ ಅದ್ಯಾವುದು ಕೂಡ ಫಲಿಸ್ಲಿಲ್ಲ. ಆ ಎರಡೂ ಮಕ್ಕಳು ಕೂಡ ವಿಧಿವಶರಾಗಿದ್ದಾರೆ. ಇನ್ನೊಂದು ಕಡೆಗೆ ತನ್ನ ಅತ್ತೆ ಪ್ರೇಮ ಅವರು ಕೂಡ ವಿಧಿವಶರಾಗಿದ್ದಾರೆ. ಇನ್ನೊಂದು ಕಡೆಗೆ ಇಲ್ಲಿ ಎರಡು ಮುದ್ದಾದ ಮಕ್ಕಳು ಸಹಿತ ಪ್ರಾಣವನ್ನ ಬಿಟ್ಟಿದೆ. ನೋಡಿ, ನೆರೆದಿರುವಂತ ಜನಗಳಿಗೆ ಅವರು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು ದೇವರಿಗೆ, ಹೆಂಗಾದ್ರೂ ಮಾಡಿ ಆ ಮಕ್ಕಳನ್ನ ಮತ್ತೆ ಆ ತಾಯಿನ ಉಳಿಸ್ಬಿಡಪ್ಪ ಅಂತ ಹೇಳಿ. ಯಾರಿಗೂ ಕೂಡ ನೋಡಕ್ಕೆ ಆಗ್ತಾ ಇರ್ಲಿಲ್ಲ. ನೋಡಿ, ಹೆಂಗೆಂಗೆ ಸಮಯ ಹೋಗುತ್ತೆ ಹಂಗಂಗೆ ಆ ತಾಯಿ ಬಾಯಲ್ಲಿ ಬರ್ತಾ ಇರುವಂತ ಮಾತು ಹೆಂಗಂತಂದ್ರೆ, ನನ್ನ ಎರಡು ಮಕ್ಕಳನ್ನ ಉಳಿಸ್ಬಿಡಿ ಉಳಿಸ್ಬಿಡಿ ಅಂತ ಹೇಳಿ, ಸೇವ್ ಮಾಡಿ ಅಂತ ಹೇಳಿ. ಅಂದ್ರೆ ಆ ತಾಯಿಗೆ ಇನ್ನೊಂದು ಕ್ಷಣಕ್ಕೆ ಗೊತ್ತಾಗತ್ತೆ ಒಂದು ಮಗು ಪ್ರಾಣ ಬಿಟ್ಟಿದೆ ಅಂತ ಹೇಳಿ. ಹೆಂಗಾದ್ರೂ ಮಾಡಿ ಈ ಮಗುವನ್ನ ಉಳಿಸಿ ಉಳಿಸಿ ಅಂತ ಹೇಳಿ ನೆರೆದಿರೋ ಜನಗಳಿಗೆ, ಅಂದ್ರೆ ತನಗ್ ಗೊತ್ತಾಗ್ತಾ ಇದೆ ಎಲ್ರು ನೋಡ್ತಾ ಇದ್ದಾರೆ ಅನ್ನೊಂದು, ಸೊ ಆ ಸಿಚುವೇಶನ್ ಅಲ್ಲಿ ಹೇಳ್ಕೊಳ್ತಾ ಇದ್ದಾಳೆ ಅವಳು. ಇನ್ನೇನು ಬಿಟ್ರೆ ಅರೆ ಪ್ರಜ್ಞಾವಸ್ಥೆಗೆ ಹೋಗುವಂತಹ ಸಂದರ್ಭ ಆ ತಾಯಿದಿತ್ತು. ಆ ಸಂದರ್ಭದಲ್ಲೂ ಕೂಡ ಇನ್ನೇ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿ ಆಕೆಗೆ ಅನಿಸ್ತಾ ಇದೆಯೇನೋ, ಸೊ ಆ ಸಂದರ್ಭದಲ್ಲಿ ನನ್ನ ಮಗುವನ್ನ ಉಳಿಸಿ ನೀವು ಅಂತಾನೆ ಕೇಳ್ಕೊಳ್ತಾ ಇದ್ಲು. ಆದ್ರೆ ಆಕೆಯ ಪ್ರಾರ್ಥನೆ ಫಲಿಸಲಿಲ್ಲ ಅಂತ ಹೇಳ್ಬೋದು. ಆ ಎರಡೂ ಮುದ್ದಾದ ಮಕ್ಕಳು ಪ್ರಾಣವನ್ನ ಬಿಟ್ಟಿದೆ. ಈ ಒಂದು ದೃಶ್ಯ ನೋಡ್ತಾ ಇರೋರು ಎಲ್ಲರ ಕಣ್ಣಲ್ಲೂ ಕೂಡ ನೀರು ತುಂಬುತ್ತೆ ಅಂತಾನು ಕೂಡ ಹೇಳ್ಬೋದು. ಅಂತಹ ಮನ ಕಲಕುವಂತಹ ದೃಶ್ಯ, ಘಟನೆ. ಒಟ್ಟಿನಲ್ಲಿ ಜೀವನ್ ಮರಣ ಹೋರಾಟವನ್ನ ಮಾಡಿದಾಳೆ ಆ ತಾಯಿ ಮತ್ತೆ ಆ ಎರಡು ಮಕ್ಕಳು. ಆದ್ರೆ ದುರಾದೃಷ್ಟವಶಾತ್ ಆ ಮಕ್ಕಳು ವಿಧಿವಶರಾಗಿದ್ದಾರೆ. ಈಗ ನಿಮಗೆಲ್ಲ ಒಂದ್ ಪ್ರಶ್ನೆ ಹುಟ್ಟಬಹುದು, ಆ ಗುಡ್ಡದ ಹತ್ತಿರಕ್ಕೆ ಅವರು ಮನೆ ಏನಕ್ಕೆ ಮಾಡ್ಕೊಂಡಿದ್ದಾರೆ, ಅಲ್ಲಿ ಯಾಕೆ ವಾಸಿಸ್ತಾ ಇದ್ದಾರೆ, ಬೇರೊಂದು ಜಾಗಕ್ಕೆ ಹೋಗಿ ಮನೆ ಮಾಡ್ಕೊಂಡು ಆರಾಮಾಗಿರ್ಬೋದಲ್ವಾ ಅಂತ ಹೇಳಿ ಪ್ರಶ್ನೆ ಹುಟ್ಬೋದು. ನೋಡಿ, ಆ ಮಂಟಪದವು ಅನ್ನೋ ಒಂದು ಆ ಪ್ರದೇಶದಲ್ಲಿ ಇದು ಕಾಂತರಾಜು ಅವರ ಫ್ಯಾಮಿಲಿಗೆ ಮಾತ್ರ ಈ ಒಂದು ಸಮಸ್ಯೆ ಬಂದಿಲ್ಲ. ಅಲ್ಲಿ ನೆರೆದಿರೋರು, ಅಲ್ಲಿ ಯಾರೆಲ್ಲ ವಾಸ ಮಾಡ್ತಿದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ಇದೇ ಸಮಸ್ಯೆ ಇದೆ. ಯಾವಾಗ ಮನೆ ಬಿದ್ದು ಹೋಗ್ಬಿಡುತ್ತೋ, ಯಾವಾಗ ಗುಡ್ಡ ಕುಸ್ತ ಆಗ್ಬಿಡುತ್ತೋ ಅನ್ನೋ ಒಂದು ಭಯದಲ್ಲೇ ಅವರೆಲ್ಲರೂ ಕೂಡ ಜೀವನ ಮಾಡ್ತಾ ಇರೋದು. ಅವರೆಲ್ಲರಿಗೂ ಕೂಡ ಮನೆಯ ಹಕ್ಕುಪತ್ರಗಳಿಲ್ಲ, ಮತ್ತೆ ಬೇರೊಂದು ಕಡೆ ಹೋಗಿ ನಾವು ಮನೆ ಮಾಡ್ಕೊಂಡಿದೀವಿ ಅಂತಂದ್ರೂ ಕೂಡ ಜಾಗ ಇಲ್ಲ. ಸೊ ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಲ್ಲಿರುವಂತಹ ಸ್ಥಳೀಯರಿದ್ದಾರೆ. ಸೊ ಸರ್ಕಾರ ಏನ್ ಮಾಡ್ಬೇಕು, ಅವ್ರಿಗೆ ಸರಿಯಾಗಿ ಹಕ್ಕುಪತ್ರಗಳನ್ನ ಕೊಟ್ಟು, ಅವ್ರಿಗೆ ಜಾಗವನ್ನ ಕೊಟ್ಟು, ಅವ್ರಿಗೆ ಮನೆ ಮಾಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಇನ್ನೊಂದು, ಅಲ್ಲಿರೋರು ಯಾರು ಕೂಡ ತುಂಬಾ ಶ್ರೀಮಂತರು ಅನ್ನೋ ಹಾಗೆ ಏನೂ ಇಲ್ಲ, ತುಂಬಾ ಕಡು ಬಡವರೇ ಅಲ್ಲಿರೋರು. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಜೀವನ ಮಾಡೋಣ ಅಂತ ಹೇಳಿ ಆ ಗುಡ್ಡದ ಹತ್ರ ಹೋಗಿ ಅವರು ಮನೆ ಮಾಡ್ಕೊಂಡಿದ್ದಾರೆ. ನೀವ್ ಅನ್ಬೋದು, ಈಗ ನಿಸರ್ಗದ ವಿರುದ್ಧವಾಗಿ ಅವ್ರು ಹೋಗಿ ಮನೆ ಮಾಡ್ಕೊಂಡಿರೋ ಕಾರಣಕ್ಕಾಗಿ, ನಿಸರ್ಗದ ವಿಕೋಪದಿಂದಾಗಿ ಕುಸಿತ ಆಗಿರೋ ಕಾರಣಕ್ಕಾಗಿ ಮನೆ ಬಿದ್ದು ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಬಟ್ ಏನ್ ಮಾಡ್ತೀರಾ, ಹೆಂಗೋ ಒಂದ್ ಕಡೆ ಜೀವನ ಮಾಡೋಣ ಅಂತ ಹೇಳಿ ಆ ಗುಡ್ಡದ ಹತ್ರ ಹೋಗಿ ಅವರು ಮನೆ ಮಾಡ್ಕೊಂಡಿದ್ದಾರೆ. ಬೇಸಿಗೆ ಮತ್ತೆ ಇನ್ನು ಉಳಿದಂತಹ ಸಮಯದಲ್ಲಿ ಅವರು ಆರಾಮಾಗೇ ಇದ್ರು. ಆದ್ರೆ ಈ ಮಳೆಗಾಲ ಅಂತ ಬಂದ್ರೆ ಸಾಕು, ಅಲ್ಲಿರೋ ಎಲ್ಲರಿಗೂ ಕೂಡ ಒಂದು ರೀತಿ ಜೀವನ ಮರಣ ಹೋರಾಟವೇ ಸರಿ. ಯಾಕಂತಂದ್ರೆ ಪ್ರತಿ ದಿನವೂ ಕೂಡ ಅವರು ತಮ್ಮ ಜೀವವನ್ನ ಕೈಯಲ್ಲೇ ಇಟ್ಕೊಂಡು ಬದುಕ್ತಾ ಇರ್ತಾರೆ, ಯಾವಾಗ ಹೋಗುತ್ತೋ ಏನೋ ಅನ್ನೋ ತರ. ಸೊ ಅಂತಹ ಒಂದು ಸಂದರ್ಭ ಇವಾಗ ಅಲ್ಲಿರುವಂತ ಜನಗಳಿಗೆ. ಸೊ ಹೀಗಾಗಿ ಇವತ್ತು ಕಾಂತರಾಜು ಅವರ ಫ್ಯಾಮಿಲಿಗೆ ಆಗಿರುವಂತಹ ಘಟನೆ ಅಲ್ಲಿರುವಂತವ್ರಿಗೆ ಯಾರಿಗೂ ಕೂಡ ಆಗದೇ ಇರಲಿ. ಹಾಗಾಗಿ ಸರ್ಕಾರ ಬೇಗ ಎಚ್ಚೆತ್ತುಕೊಂಡು ಅವ್ರಿಗೆ ರಕ್ಷಣೆಯನ್ನ ನೀಡ್ಲಿ ಅನ್ನೋದು ಈ ಒಂದು ವರದಿಯ ಉದ್ದೇಶ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.